ನೀನೇ ನನ್ನ ಕರೆದಾತನು, ನಿನ್ನಿಂದಲೇ ಉಸಿರಾಡುವೆನು. ನೀನೇ ನನ್ನ ಕರೆದಾತನು, ನಿನ್ನಿಂದಲೇ ಉಸಿರಾಡುವೆನು. ನಾ ನಿನ್ನ ಮರೆತರು ನೀ ನನ್ನ ಮರೆಯದ, ನಾ ನಿನ್ನ ಮರೆತರು ನೀ ನನ್ನ ಮರೆಯದ. ಇಮ್ಮಾನುವೇಲ್ ನೀವೇ ಇಮ್ಮಾನುವೇಲ್. ಬದುಕುವ ಆಸೆ ಕಳೆದುಕೊಂಡಿದ್ದೆ, ಬಡತನದಲ್ಲಿ ಬೆಂದು ಹೋಗಿದ್ದೆ, ಅವಮಾನವೆಂಬ ಮಾಲೆಯ ಧರಿಸಿದ್ದೆ, ನಿಂದೆಗಳಿಂದ ಸೋತು ಹೋಗಿದ್ದೆ. ನಾ ನಿನ್ನ ಮರೆತರು ನೀ ನನ್ನ ಮರೆಯದ, ನಾ ನಿನ್ನ ಮರೆತರು ನೀ ನನ್ನ ಮರೆಯದ. ಇಮ್ಮಾನುವೇಲ್ ನೀವೇ ಇಮ್ಮಾನುವೇಲ್, ಇಮ್ಮಾನುವೇಲ್ ನೀವೇ ಇಮ್ಮಾನುವೇಲ್. ನೀನೇ ನನ್ನ ಕರೆದಾತನು, ನಿನ್ನಿಂದಲೇ ಉಸಿರಾಡುವೆನು. ಬಂಧುಗಳೆಲ್ಲ ನೋಯಿಸಿಬಿಟ್ಟರು, ತಂದೆ ತಾಯಿ ದೂರವಿಟ್ಟರು, ಗೆಳೆಯರೆಲ್ಲ ತಳ್ಳಿಬಿಟ್ಟರು, ಈ ಲೋಕವೇ ನನ್ನ ತೊರೆದು ಬಿಟ್ಟರು. ನಾ ನಿನ್ನ ಮರೆತರು ನೀ ನನ್ನ ಮರೆಯದ, ನಾ ನಿನ್ನ ಮರೆತರು ನೀ ನನ್ನ ಮರೆಯದ. ಇಮ್ಮಾನುವೇಲ್ ನೀವೇ ಇಮ್ಮಾನುವೇಲ್, ಇಮ್ಮಾನುವೇಲ್ ನೀವೇ ಇಮ್ಮಾನುವೇಲ್. ನೀನೇ ನನ್ನ ಕರೆದಾತನು, ನಿನ್ನಿಂದಲೇ ಉಸಿರಾಡುವೆನು. ನೀನೇ ನನ್ನ ಕರೆದಾತನು, ನಿನ್ನಿಂದಲೇ ಉಸಿರಾಡುವೆನು. ನಾ ನಿನ್ನ ಮರೆತರು ನೀ ನನ್ನ ಮರೆಯದ, ನಾ ನಿನ್ನ ಮರೆತರು ನೀ ನನ್ನ ಮರೆಯದ. ಇಮ್ಮಾನುವೇಲ್ ನೀವೇ ಇಮ್ಮಾನು.